ಒಮ್ಮೆ ಒಬ್ಬ ಗುರು ಮತ್ತು ಶಿಷ್ಯರು ಒಂದು ಹಳ್ಳಿಯ ಮೂಲಕ ಹಾದು ಹೋಗುತ್ತಿದ್ದರು. ಅವರು ಈಗಾಗಲೇ ಬಹಳಷ್ಟು ದೂರ ನಡೆದಿದ್ದರು, ಹಾಗಾಗಿ ಅವರಿಗೆ ಬಹಳ ಬಾಯಾರಿಕೆ ಆಗಿತ್ತು. ಅವರು ಒಂದು ಗದ್ದೆಯನ್ನು ತಲುಪಿದರು. ಆಗ ಆ ಜಾಗ ತುಂಬಾ ದೊಡ್ಡದಾಗಿತ್ತು. ಆದರೆ ಆ ಜಾಗವನ್ನು ನೋಡಿದರೆ ಅಲ್ಲಿ ಏನನ್ನೂ ಬೆಳೆಯುತ್ತಿರಲಿಲ್ಲ ಮತ್ತು ಆ ಹೊಲದ ಮಾಲೀಕ ಅದರ ಬಗ್ಗೆ ಹೆಚ್ಚು ಗಮನ ಕೊಡುತ್ತಿರಲಿಲ್ಲ ಎನಿಸುತ್ತಿತ್ತು. ಅವರು ಸುತ್ತಲೂ ನೋಡಿದರು. ಅಲ್ಲಿ ಒಂದು ಗುಡಿಸಲು ಕಾಣಿಸಿತು. ಅವರು ಅಲ್ಲಿಗೆ ಹೋದರು ಮತ್ತು ಬಾಗಿಲನ್ನು ಬಡಿದರು. ಆಗ ಒಳಗಿನಿಂದ ಒಬ್ಬ ವ್ಯಕ್ತಿ ತನ್ನ ಹೆಂಡತಿ ಮತ್ತು ಮಕ್ಕಳ ಜೊತೆ ಹೊರಗೆ ಬಂದನು. ಅವರು ಹಳೆಯ ಹರಿದಿರುವ ಬಟ್ಟೆಗಳನ್ನು ಹಾಕಿಕೊಂಡಿದ್ದರು. ಆಗ ಆ ಗುರು ಕುಡಿಯಲು ನೀರು ಸಿಗಬಹುದೇ ಎಂದು ತುಂಬಾ ವಿನಯದಿಂದ ಕೇಳಿದರು. ಆಗ ಆ ವ್ಯಕ್ತಿ ಅವರಿಗೆ ಕುಡಿಯಲು ನೀರನ್ನು ತಂದು ಕೊಟ್ಟ. ನೀರು ಕುಡಿದ ನಂತರ ಗುರುಗಳು ಹೇಳಿದರು, ನಿಮ್ಮ ಹೊಲ ಎಷ್ಟು ದೊಡ್ಡದಿದೆ, ನೀವು ಅಲ್ಲಿ ಯಾವುದೇ ಬೆಳೆಯನ್ನು ಬೆಳೆದಿಲ್ಲವೇ? ಅದಕ್ಕೆ ಆ ವ್ಯಕ್ತಿ ಹೇಳಿದ, ಇಲ್ಲ, ನಾವು ಬೆಳೆಯನ್ನು ಬಿತ್ತುವುದಿಲ್ಲ. ಅದಕ್ಕೆ ಗುರೂಜಿ ಕೇಳಿದ, ನೀವು ಹೇಗೆ ಬದುಕುತ್ತೀರಿ? ಅದಕ್ಕೆ ಆ ರೈತ ಹೇಳಿದ, ಗುರೂಜಿ, ನಮ್ಮ ಬಳಿ ಒಂದು ಎಮ್ಮೆ ಇದೆ. ಅದು ಸಾಕಷ್ಟು ಹಾಲನ್ನು ನೀಡುತ್ತದೆ. ಅದರಲ್ಲಿ ನಾವು ಸ್ವಲ್ಪ ಹಾಲನ್ನು ಮಾರಿ ಜೀವನ ನಡೆಸುತ್ತೇವೆ ಮತ್ತು ಉಳಿದ ಹಾಲನ್ನು ನಾವೇ ಕುಡಿಯುತ್ತೇವೆ ಎಂದ. ಅದಕ್ಕೆ ಗುರೂಜಿ ಹೇಳಿದರು, ಅಷ್ಟು ದೊಡ್ಡ ಹೊಲವನ್ನು ಹಾಗೆ ಬಿಡುವುದು ನಿಮ್ಮ ಮುಂದಿನ ಪೀಳಿಗೆಗೆ ಕಷ್ಟವಾಗಬಹುದು ಎಂದು ಹೇಳುತ್ತಾನೆ. ಆದರೆ ರೈತ ತುಂಬಾ ಸೋಮಾರಿಯಾಗಿದ್ದ. ಅವನು ಹೇಳಿದ, 15 ಲೀಟರ್ ಹಾಲು ಕೊಡುವ ಎಮ್ಮೆ ಇರಬೇಕಾದರೆ ನಾವೇಕೆ ಕಷ್ಟಪಟ್ಟು ದುಡಿಯಬೇಕು? ಎಂದು ಹೇಳಿದ. ಅದಕ್ಕೆ ಗುರೂಜಿ, ಆದರೂ ನೀನು ದುಡಿಯಲೇಬೇಕು. ಸಮಯ ಅದನ್ನು ನೋಡುತ್ತಾ ಕೂರುವುದಲ್ಲ, ಅದು ತನ್ನ ಪಾಡಿಗೆ ಓಡುತ್ತಾ ಇರುತ್ತದೆ ಎಂದನು. ಗುರೂಜಿಯ ಈ ಮಾತು ಅವನಿಗೆ ತುಂಬಾ ಮನಸ್ಸಿಗೆ ನಾಟಿತು. ಈಗ ಸಂಜೆಯಾಗಿತ್ತು ಮತ್ತು ಸಾಕಷ್ಟು ತಡವಾಗಿತ್ತು. ಆದ್ದರಿಂದ ಗುರೂಜಿ ಆ ರೈತನ ಹತ್ತಿರ, ನಾವು ಈ ರಾತ್ರಿ ಇಲ್ಲೇ ಕಳೆಯುತ್ತೇವೆ ಮತ್ತು ನಾಳೆ ಬೆಳಗ್ಗೆ ಬೇಗನೆ ಎದ್ದು ಹೋಗುತ್ತೇವೆ ಎಂದ. ಗುರುಗಳು ಅವರ ಹತ್ತಿರ ಅನುಮತಿ ಕೇಳಿದರು. ಅವರು ಒಪ್ಪಿಕೊಂಡರು ಮತ್ತು ಅವರು ಅಲ್ಲಿಯೇ ಉಳಿದರು. ಆಗ ಮಧ್ಯರಾತ್ರಿ ಗುರುಗಳು ಶಿಷ್ಯನನ್ನು ಎಬ್ಬಿಸಿದರು. ನಾವು ಈಗಲೇ ಇಲ್ಲಿಂದ ಹೋಗಬೇಕು ಮತ್ತು ಈ ಕುಟುಂಬದ ಎಮ್ಮೆಯನ್ನು ಸಹ ನಮ್ಮೊಂದಿಗೆ ತೆಗೆದುಕೊಂಡು ಹೋಗಬೇಕು ಮತ್ತು ಅದನ್ನು ಕಾಡಿನಲ್ಲಿ ಎಲ್ಲಾದರೂ ಬಿಟ್ಟು ಹೋಗೋಣ ಎಂದನು. ಆ ಶಿಷ್ಯನಿಗೆ ಆಶ್ಚರ್ಯವಾಯಿತು, ಏಕೆಂದರೆ ತನಗೆ ಸರಿಯಾದ ದಾರಿಯಲ್ಲಿ ನಡೆಯಲು ಹೇಳಿಕೊಟ್ಟ ಗುರುಗಳು ಏಕೆ ಹೀಗೆ ಬೇರೆಯವರಿಗೆ ಕಷ್ಟ ಆಗುವ ಹಾಗೆ ಮಾಡುತ್ತಿದ್ದಾರೆ? ಆದರೆ ಏನು ಮಾಡುವುದು, ಗುರುಗಳು ಎಷ್ಟಿದ್ದರೂ ಗುರುಗಳೇ. ಅವರ ಮಾತನ್ನು ತಪ್ಪಲು ಆಗುವುದಿಲ್ಲ. ಅವರ ಮಾತನ್ನು ಪಾಲಿಸಲೇಬೇಕು. ನಂತರ ಇಬ್ಬರೂ ರೈತನ ಎಮ್ಮೆಯೊಂದಿಗೆ ಕಾಡಿನ ಹತ್ತಿರ ಹೊರಟರು. ಎಮ್ಮೆಯನ್ನು ದೂರದ ಕಾಡಿನಲ್ಲಿರುವ ಅಂಜನಾ ನಗರದಲ್ಲಿ ಬಿಟ್ಟರು. ಅದು ಅಲ್ಲಿಂದ ಹಿಂತಿರುಗುವುದು ತುಂಬಾ ಕಷ್ಟವಾಯಿತು. ಈ ಘಟನೆಯ ನಂತರ ಆ ಶಿಷ್ಯನ ಮನಸ್ಸು ತುಂಬಾ ಗಲಿಬಿಲಿಗೊಂಡಿತು. ಸುಮಾರು 6ರಿಂದ 7 ವರ್ಷಗಳ ನಂತರ ಆ ಶಿಷ್ಯ ದೊಡ್ಡ ಗುರುವಾದ. ಅವನು ಆ ರೈತನನ್ನು ಭೇಟಿಯಾಗಲು ಯೋಚಿಸಿದ. ಆ ರೈತ ಇಷ್ಟೊತ್ತಿಗಾಗಲೇ ರೈತ ಹಾಳಾಗಿ ಹೋಗಿರಬಹುದು ಎಂದುಕೊಂಡ. ಅವನಿಗೆ ಏನಾದರೂ ಆರ್ಥಿಕ ಸಹಾಯ ಮಾಡಬಹುದು ಎಂದುಕೊಂಡ. ಆ ದಿನ ತನ್ನ ಗುರೂಜಿ ಮಾಡಿದ ತಪ್ಪನ್ನು ಸರಿಪಡಿಸಲು ರೈತನ ಹತ್ತಿರ ಹೋಗಬೇಕು ಎಂದುಕೊಂಡ. ಮತ್ತು ಬಹಳ ಸಮಯ ನಡೆದು ರೈತನ ಮನೆಯನ್ನು ತಲುಪಿದ. ಆದರೆ ಅಲ್ಲಿಗೆ ಹೋದ ಮೇಲೆ ನಡೆದಿದ್ದು ಬೇರೆ. ಆ ಶಿಷ್ಯ ಅಲ್ಲಿಂದ ಇದ್ದ ಸಂದರ್ಭವನ್ನು ನೋಡಿ ಆಶ್ಚರ್ಯಚಕಿತನಾಗಿ ನಿಂತ. ಆವತ್ತು ಖಾಲಿ ಬಿದ್ದಿದ್ದ ನೆಲದಲ್ಲಿ ಇವತ್ತು ಪೂರ್ತಿ ಹಸಿರು ತುಂಬಿತ್ತು. ಆ ಹೊಲದಲ್ಲಿ ಒಂದುಗಡೆ ಗೋಧಿ ಮತ್ತು ಮತ್ತೊಂದುಗಡೆ ಹಣ್ಣಿನ ಮರಗಳು ಎಲ್ಲ ಬೆಳೆದಿದ್ದರು ಮತ್ತು ದೊಡ್ಡ ದೊಡ್ಡ ಮನೆಯನ್ನು ನಿರ್ಮಿಸಿದ್ದರು. ಇದನ್ನೆಲ್ಲ ನೋಡಿ ಶಿಷ್ಯ ಯೋಚಿಸಿದ, ಬಹುಶಃ ಅವನು ಇದನ್ನು ಯಾರಿಗಾದರೂ ಮಾರಿರಬೇಕು, ಅವರು ಇದರಲ್ಲಿ ಬೆಳೆಗಳನ್ನು ಬೆಳೆದಿದ್ದಾರೆ ಎಂದುಕೊಂಡ. ನಂತರ ಅವನು ಅಲ್ಲಿಂದ ಹೊರಟ. ಆದರೆ ಆವತ್ತು ಅವನು ಉಳಿದಿದ್ದ ಗುಡಿಸಲಿನ ಮಾಲೀಕನೇ ಅವನ ಮುಂದೆ ಬಂದ. ಅವನು ಕೇಳಿದ, ನೀನು ಈಗ ಹೇಗೆ ಇದ್ದೀಯಾ? ನಾನು ಯಾರೆಂದು ನಿನಗೆ ತಿಳಿಯಿತೇ? ಆವತ್ತು ನಾನು ಮತ್ತು ನನ್ನ ಗುರುಗಳು ನಿಮ್ಮ ಗುಡಿಸಲಿನಲ್ಲಿ ಉಳಿದಿದ್ದೆವಲ್ಲ ಎಂದನು. ಆಗ ರೈತ ಹೌದು, ಆ ದಿನವನ್ನು ಮರೆಯಲು ಸಾಧ್ಯವಿಲ್ಲ ಎಂದನು. ಆವತ್ತು ನೀವು ನಮಗೆ ಹೇಳದೆ ಹೋದಿರಿ ಮತ್ತು ಅದೇ ರಾತ್ರಿ ನಮ್ಮ ಎಮ್ಮೆ ಕೂಡ ಎಲ್ಲೋ ಮಾಯವಾಗಿ ಹೋಗಿತ್ತು. ಅದು ಇನ್ನೂವರೆಗೂ ಹಿಂತಿರುಗಿಲ್ಲ. ಆಗ ಅವನಿಗೆ ಏನು ಮಾಡಬೇಕೋ ಗೊತ್ತಾಗಲಿಲ್ಲ. ಅದಕ್ಕೋಸ್ಕರ ನಾನು ಬಹಳ ದಿನಗಳಿಂದ ಹುಡುಕುತ್ತಿದ್ದೇನೆ. ನಾನು ನನ್ನ ಕುಟುಂಬವನ್ನು ಹೇಗೆ ನೋಡಿಕೊಳ್ಳುವುದು ಎಂದು ಯೋಚಿಸುತ್ತಿದ್ದೆ. ಆಗ ನನಗೆ ಗುರೂಜಿ ಹೇಳಿದ ಮಾತು ನೆನಪಿಗೆ ಬಂತು, ಎಮ್ಮೆಯನ್ನು ಅವಲಂಬಿತವಾಗಿ ನಮ್ಮ ಜೀವನವನ್ನು ನಡೆಸಬಾರದು ಎಂದು. ಆಗ ನಾನು ಕಾಡಿಗೆ ಹೋಗಿ ಕಟ್ಟಿಗೆಗಳನ್ನು ಕಡಿದು ಮಾರಾಟ ಮಾಡಿ ಆ ಹಣವನ್ನು ಕೂಡಿಟ್ಟು ನನ್ನ ಹೊಲದ ಕೆಲಸಕ್ಕೆ ಬಳಸಿದೆ. ಹೊಲದಲ್ಲಿ ಸ್ವಲ್ಪ ಧಾನ್ಯಗಳನ್ನು ಮತ್ತು ಸ್ವಲ್ಪ ಗಿಡಮರಗಳನ್ನು ಬೆಳೆಸಿದೆ. ಈಗ ಅಜಯ್ ನಗರದ ದೊಡ್ಡ ಉದ್ಯಮಿಯನ್ನಾಗಿ ನನ್ನ ಜೀವನವನ್ನು ಬದಲಾಯಿಸಿತು ಎಂದ. ನಮ್ಮ ಭೂಮಿ ಫಲವತ್ತಾಗಿ ನಾವು ಇದನ್ನು ಖಾಲಿ ಬಿಡಬಾರದು ಎಂದು ನಿಮ್ಮ ಗುರುಗಳು ನನಗೆ ಸರಿಯಾಗಿಯೇ ಹೇಳಿದ್ದರು. ಅಂದು ನನ್ನ ಎಮ್ಮೆ ಕಾಣೆಯಾಗದಿದ್ದರೆ ಇವತ್ತು ನಾನು ಈ ಜಾಗದಲ್ಲಿ ಇರುತ್ತಿರಲಿಲ್ಲ ಮತ್ತು ನನ್ನ ಬದುಕು ಇಷ್ಟು ಬದಲಾಗುತ್ತಿರಲಿಲ್ಲ ಎಂದು ಹೇಳಿದ. ಇದನ್ನು ಕೇಳಿದ ಶಿಷ್ಯ ನೀನು ಈ ಕೆಲಸವನ್ನು ಮೊದಲೇ ಮಾಡಬಹುದಿತ್ತು ಎಂದ. ಅದಕ್ಕೆ ರೈತ ನಾನು ಸೋಮಾರಿಯಾಗಿದ್ದೆ, ಎಮ್ಮೆ ನನ್ನ ಜೀವನಕ್ಕೆ ಅಡ್ಡ ಬರುತ್ತಿತ್ತು ಎಂದು ಹೇಳಿದ ಮತ್ತು ನಾನು ಎಂದೂ ಯೋಚಿಸಿದ್ದಿಲ್ಲ ನಾನು ಈ ಕೆಲಸವನ್ನು ಮಾಡಲು ಸಮರ್ಥನಾಗಿದ್ದೇನೆ ಎಂದು. ಆದರೆ ನಾನು ನನ್ನ ಕುಟುಂಬವನ್ನು ಹೇಗೆ ನೋಡಿಕೊಳ್ಳಬಹುದು ಎಂದು ಯೋಚಿಸಿದಾಗ ಬೇರೆ ಯಾವುದಾದರೂ ಕೆಲಸವನ್ನು ಮಾಡುವುದು ಸೂಕ್ತವೆಂದು ಅನಿಸಿತು. ಮತ್ತು.
ನಾನು ತುಂಬಾ ಕಷ್ಟಪಟ್ಟು ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ಇವತ್ತು ಈ ಸ್ಥಾನದಲ್ಲಿ ಇದ್ದೇನೆ ಎಂದು ಹೇಳುತ್ತಾನೆ. ಸ್ನೇಹಿತರೆ, ಈ ಎಮ್ಮೆಯಂತೆ ನಿಮ್ಮ ಜೀವನದಲ್ಲೂ ಯಾರಾದರೂ ಅಡ್ಡಿ ಇದ್ದರೆ ಮತ್ತು ಅದು ನಿಮ್ಮ ಜೀವನದಲ್ಲಿ ನೀವು ಬೆಳೆಯಲು ಅಡ್ಡಿ ಮಾಡುತ್ತಿದ್ದರೆ ನೀವು ಧೈರ್ಯದಿಂದ ಅವರನ್ನು ನಿಮ್ಮಿಂದ ದೂರ ಮಾಡಿ. ಏಕೆಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದಿಷ್ಟು ಪ್ರತಿಭೆ ಅಡಗಿರುತ್ತದೆ. ನಿಮ್ಮ ಪ್ರತಿಭೆಯನ್ನು ಹೊರತರುವುದು ಮತ್ತು ಅದನ್ನು ಗುರುತಿಸುವುದು ನಿಮ್ಮಲ್ಲೇ ಇರುತ್ತದೆ. ಧನ್ಯವಾದಗಳು. ಈ ಕತೆ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ.